ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ. ಇದೇ ಬಲ್ಲ ಗ್ರಾಮದ ಮಾಲೆ ಹಾಕಿರುವ ನಾಗರಾಜ್ ಅವರು ಗುರುಸ್ವಾಮಿಗಳ ಎಲೆಯನ್ನು ಎರಡು ಸಾವಿರ ರೂಗಳಿಗೆ ಹೋಗ್ತಾ ಇದ್ದಾರೆ. ಇನ್ನೂ ಇದೆ, ಹೋಗ್ಬೋದು.
ಐವತ್ತು ರೂಪಾಯಿ.
ನಮಗೆ ದುಡ್ಡು ಮುಖ್ಯ ಅಲ್ಲ, ಭಕ್ತಿ ಮುಖ್ಯ. ಭಕ್ತಿ ಎಷ್ಟಿರುತ್ತೋ ನಾವು ಎಲ್ಲಿ ಬೇಕಾದ್ರೂ ಓಡ್ಬೋದು. ಶಕ್ತಿಯಿಂದ ಹೋಗೋದಕ್ಕೆ ಸಾಧ್ಯ ಇಲ್ಲ, ನಮಗೆ ಭಕ್ತಿ ಬೇಕು. ಎರಡು ಸಾವಿರ ರೂಪಾಯಿ, ಎರಡ್ ಸಾವಿರದ ಐನೂರು ರೂಪಾಯಿ,
ಐವತ್ತು ಐವತ್ತು ರೂಪಾಯಿ, ಎರಡ್ ಸಾವಿರದ ಐವತ್ತು,
ಎರಡ್ ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ಐವತ್ತು ರೂಪಾಯಿ. ನಮ್ಮ ಪೂಜ್ಯತ ಮಹಾನ್ ಗುರುಸ್ವಾಮಿಗಳ ಊಟದ ಎಲೆ ಎರಡ್ ಸಾವಿರದ ಐವತ್ತು ರೂಗಳು. ಇನ್ನೂ ಇದೆ, ಇನ್ನೂ ಕೂಗ್ಬೋದು. ಎರಡ್ ಸಾವಿರದ ಐವತ್ತು ರೂಗಳು ಒಂದನೇ ಸಾರಿ, ಎರಡು ಸಾವಿರದ ಐವತ್ತು ರೂಗಳು ಒಂದನೇ ಸಾರಿ. ಯಾರಪ್ಪ, ಯಾರಲ್ಲಿ ಯಾರಲ್ಲಿ ನೂರಂದಿದ್ದು? ಯಾರ ಸ್ವಾಮಿ? ಗುರುಸ್ವಾಮಿ ಎಲೆ ಎರಡ್ ಸಾವಿರದ ಐವತ್ತು ರೂಗಳು.
ಬಿಡ್ಸಮಿ ಬಿಡ್ಸಮಿ ಬಿಡ್ಸಮಿ.
ಯಾರಪ್ಪ? ಯಾರ ಸ್ವಾಮಿ? ಹೇಳಿ ಸ್ವಾಮಿ, ಯಾರು ಹೇಳಿ ಸ್ವಾಮಿ, ಯಾರ ಸ್ವಾಮಿ? ಎರಡ್ ಸಾವಿರದ ಐವತ್ತು ರೂಗಳು ಗುರುಸ್ವಾಮಿ ಎಲೆ.
ಪ್ರಸಾದ್ ಸ್ವಾಮಿ, ಪ್ರಸಾದ್ ಸ್ವಾಮಿ ಆಗಿರೋದು.
ಪ್ರಸಾದ್ ಸ್ವಾಮಿ ಅವರು ಗುರುಸ್ವಾಮಿಗಳ ಎಲೆಯನ್ನು ಎರಡ್ ಸಾವಿರದ ಐವತ್ತು ರೂಗಳಿಗೆ ಕೂಗಿದ್ದಾರೆ. ಇನ್ನು ಬೀಟ್ ಬೀಳಲಿಲ್ಲ, ಬೀಟ್ ಕೂಗ್ತಾ ಇದ್ದೀನಿ. ಸ್ವಾಮೀಜಿಗಳು ಇನ್ನ ಕೂಗ್ಬೋದು, ಪರವಾಗಿಲ್ಲ.
ಸೈಡ್ ಪೋ.
ನಮಗೆ ದುಡ್ಡು ಮುಖ್ಯ ಅಲ್ಲ, ಭಕ್ತಿ ಮುಖ್ಯ. ನಮ್ಗೆ ಭಕ್ತಿ ಇದ್ರೆ ನಾವು ಎಲ್ಲಾದ್ರೂ ಹೋಗ್ಬೋದು. ಕಣ್ಣು ಮುಚ್ಕೊಂಡ್ರು ನಾವು ದಾರಿಯಲ್ಲಿ ನಡ್ಕೊಂತ ಹೋಗ್ಬೋದು.
పన్నెండు గంటలు నువ్వు బీటుకుయ్యే పన్నెండు గంటలాడా.
ಆಯ್ತು ಆಯ್ತು. ಎರಡ್ ಸಾವಿರದ ಐವತ್ತು ರೂಗಳು ಒಂದು ಸಾರಿ, ಎರಡ್ ಸಾವಿರದ ಐವತ್ತು ರೂಗಳು ಒಂದು ಸಾರಿ, ಎರಡ್ ಸಾವಿರದ ಐವತ್ತು ರೂಗಳು ಎರಡು ಸಾರಿ. ಪ್ರಸಾದ್ ಸ್ವಾಮೀಜಿಗಳು ಎರಡ್ ಸಾವಿರದ ಐವತ್ತು ರೂಗಳನ್ನ ಕೂಗಿದ್ದಾರೆ. ಒಂದೇ ಕೂಗು ಬಾಕಿ. ಎರಡ್ ಸಾವಿರದ ಐವತ್ತು ರೂಗಳು ಮೂರನೇ ಸಾರಿ. ಬಲ್ಲ ಗ್ರಾಮದ ನಿವಾಸಿಗಳಾದ ಪ್ರಸಾದ್ ಯಾದವ್ ಸ್ವಾಮೀಜಿಗಳವರು ನಮ್ಮ ಗುರುಗಳಾದ ಚಂದ್ರಪ್ಪ ಅವರ ಊಟದ ಎಲೆಯನ್ನು ಎರಡು ಸಾವಿರದ ಐವತ್ತು ರೂಗಳಿಗೆ ಕೂಗಿದ್ದಾರೆ. ಅವರಿಗೆ ವೇದಿಕೆಯ ಪರವಾಗಿ, ಎಲ್ಲ ಸ್ವಾಮೀಜಿಗಳ ಪರವಾಗಿ, ಆ ಮಹಾನ್ ವರಸಿದ್ಧಿ ಅಯ್ಯಪ್ಪನ ಪರವಾಗಿ ಅವರ ಸಂಸಾರ ಸಾಗರ ಕುಟುಂಬ ಸಮೇತರಾಗಿ ಚೆನ್ನಾಗಿರ್ಬೇಕಂತ ಆ ಭಗವಂತನಲ್ಲಿ ನಾವು ಕಳೆ ಕಳೆಯ ಮನವಿ ಮಾಡ್ಕೊಂತಾ ಇದ್ದೀವಿ.
Hara Om Shiva Om Hara Om.